ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಆರಾಮದಿರಿ ಅಂತಂದು ಅನ್ಕೊಳತ್ತೀನಿ. ಗಣಪದ ಹಬ್ಬದ ಕತೆಗಳು ಬರ್ತಾವ್ರಿ. ಇವತ್ತಿಂದ ಸ್ಟಾರ್ಟ್ ಮಾಡ್ತೀನಿ ರೀ ಹಾಕಾಕ. ಸ್ವಲ್ಪ ಹಬ್ಬದ ನಾವು ಮನೆಯಲ್ಲಿ ಗಣಪತಿ ಇಡ್ತೇವ್ರಿ. ಹಾಗಾಗಿ ಹಬ್ಬದ ಕೆಲಸಗಳು ಗಡ್ಬಿಡಿ ಒಳಗೆ ನನಗೆ ಮಾಡೋಕ್ಕಾಗಕತ್ತಿಲ್ಲ ರೀ. ಮಾ ಹಾಕ್ತೀನಿ ರೀ, ಇನ್ನು ಮುಂದೆ ನಾ ಬಿಡಂಗಿಲ್ಲ ರೀ. ನಮ್ಮ ಬ್ಲಾಗ್ ಒಳಗೆ ನಿಮ್ಮ ಬ್ಲಾಗ್ ಒಳಗೆ ನಮ್ಮ ಹೆಸರು ತಗೋರಿ ಅಂತಂದು ಹೇಳಿದ್ರಿ. ಹಾಯ್ ಶಿವಲೀಲಾ ಹಿರೇಮಠ, ಹೇಗಿದ್ದೀರಾ, ಆರಾಮದಿರಿ ಅಂತಂದು ಅನ್ಕೊಳತ್ತೀನಿ ರೀ. ಆ ಭಗವಂತ ನಿಮಗೆಲ್ಲ ಒಳ್ಳೇದು ಮಾಡಲಿ, ನಿಮ್ಮ ಕುಟುಂಬಕ್ಕೆ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತಂದು ಆ ಭಗವಂತನ ಹೆತಕ್ಕೆ ನಾ ಕೇಳ್ಕೊತೀನಿ ರೀ. ಇನ್ನೊಬ್ರು ಬ್ಲಾಗಲ್ಲಿ ಹೆಸರು ತಗೋ ಅಂತ ಹೇಳಿದ್ರಿ. ತಾಹೇರ ಬಾನು, ಹೇಗಿದ್ದೀರಾ, ಆರಾಮದಿರೇನ್ರಿ? ನೀವು ಆರಾಮದಿರಿ ಅಂತ ನಾ ಭಾವಿಸಾಕತ್ತೇನೆ ರೀ. ನಿಮಗೂ ಆ ಭಗವಂತ ಒಳ್ಳೇದು ಮಾಡಲಿ, ನಿಮ್ಮ ಕುಟುಂಬಕ್ಕೆ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾ ಕೇಳ್ಕೊತೇನೆ ರೀ. ಈ ವಿಡಿಯೋ ನಿಮ್ಗೆ ತಲುಪಿ ತನ್ ತಲುಪ್ತಂದ್ರೆ ಅಕ್ಕ, ನೀವು ನಮ್ಮ ನಿಮ್ಮ ಬ್ಲಾಗ್ ನಮ್ಮ ಹೆಸರು ತೊಗೊಂಡಿರಿ ಅಂತಂದು ಒಂದು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಾವು ನೋಡೇವಿ ಅಂತಂದು ನನಗೂ ಖುಷಿ ಆಕತ್ರಿ. ಬರ್ರಿ ಇವತ್ತಿನ ಕಥೆಯನ್ನು ಶುರು ಮಾಡೋಣ್ರಿ. ಗೌರಿ, ಗಂಗಾ ಎಲ್ಲಿ ಹೋದ್ರನ ಇಬ್ರು ಸಸ್ತಾರ ಗಂಗಿ ಗೌರಿ ಅಂತ ಹೇಳಿ ತಂದು ನನ್ನ ಶ್ರೀಕೃಷ್ಣನ ಚಕ್ರ ಆಡಿಸ್ದಂಗೆ ಆಡಿಸ್ತಾರ. ಬೇಕು ಹಿಂದಿದ್ರು ಮುಂದೆ, ಮುಂದಿದ್ರ ಬೇಕು ಹಿಂದೆ. ಎಲ್ಲರ ಗಂಡ ಹೆಂಡತಿದು ಸಾಲ ಒಳಗೆ ತೆಗಿಸ್ಬಾರ್ದ್ರಿ. ಈಗ ಅತ್ತಿದು ಸಸ್ತ್ಯಾರ್ದು ತೆಗಿಸ್ಬೇಕು ನೋಡ್ರಿ. ಅಂತ ಕಾಲ ಬಂದ್ಬಿಟ್ಟೈತೆ ನೋಡ್ರಿ. ಹೌದೇನಿಲ್ರಿ? ಅಲ್ಲ ಇವ್ರ ಇಷ್ಟು ಒದ್ರಾಕತ್ತೇನಿ ಓನ್ ಒಲ್ಲಿ ನೋಡ, ಎಲ್ಲರೂ ಹಾಳಾಗಿ ಹೋಗಿದ್ದಾರೆ ಇವ್ರಿಬ್ರು. ಹಾ
ಅಲ್ಲ, ಅವು ಎಷ್ಟು ಕರೆಕತ್ತಾಳ, ಇಬ್ರು ಓಣ್ವಲ್ರಿ ಅವ್ರು. ಎಲ್ಲಾರ ಹೋಗಿದ್ದಾರೆ ಇವ್ರಿಬ್ರು. ಹಾಂ, ಅವ್ರಿಗೆ ಗತ್ತು ಸಿಕ್ಬಿಟ್ಟೈತಿ. ಒದ್ರ ಒದ್ರ ಸುಮ್ಮನೆ ಕರ ಏನಾರ ತಾವು ಕೆಲಸ ಮಾಡ್ಕೋತಾರ ಅಂತೇಳಿ ಮಾಡ್ತೀನಿ ತಡೀಕಿನ. ಯವ್ವ, ಯಾಕೆ ಬೇವ ಗೌರಿಲ್ಲನ? ಓ ಅನ್ವಲ್ ವೈನಿಯಾರು ಇಲ್ಲ, ಅವರೆಲ್ಲದಾರ?
ಎಲ್ಲದಾರನಪ್ಪ ಗೊತ್ತಿಲ್ಲ. ಈಗ ಮಜ್ಜಿ ಅದು ಕಡದು ಇಟ್ಟು ಹೊರಗೆ ಹೋಗಿದ್ನೆ. ಏನು ಮಾಡತ್ತಾರ ತೊಳಿ ಅಂತಂದು ಹೇಳಿ ಹೋಗಿದ್ನೆ. ಏನು ಮಾಡತ್ತವನ ಯಾರು ಗೊತ್ತಿಲ್ಲ ನಂಗೆ. ಇದು ಈಗ ಗೌರಿ ಹಿಂದೆ ಇರ್ಬೇಕು, ಇಲ್ಲ ಅಂತಂದ್ರೆ ಬ್ಲೌಸ್ ಹೊಲ್ಯಾಕಕ್ಕ ಹೊಕ್ಕಿನ ಅಂದಿದ್ಲ, ಅಲ್ಲರ ಹೋಗಿರ್ಬೇಕು. ನಿಮ್ಮ ಇನ್ನಿ ಅದಾಳಪ್ಪ, ಇಲ್ಲೇ ಮನ್ಯಾಗ ಅದಾಳ, ಎಲ್ಲಿ ಅದಾಳ ಓನ್ ವಲ್ಲ.
ಈಕೆ ಮತ್ತು ಟೇಲರ್ ಕಡೆ ಹೋಗೊಂಬಂದು ಹೇಳಿ ಹೋಗ್ಯಾಣ ಇಲ್ಲಿ ನಿನ್ಗೆ ಗೌರಿ?
ಏ ಹೇಳೋಗ ಹೇಳೇ ಹೋಗ್ಯಾಳ ಆಕಿ. ನೀವು ನೀವು ಬರ್ರಿ ಅತ್ಯಾರ, ಒಬ್ಬಾಕೆ ನಾ ಏನು ಹೊಲಿ ಅಂತಂದ್ಲೆ. ಒಲೆವ ನಂಗೆ ಕಾಲು ನುಸಾಕತ್ತಾವ ಅಂತ ಹೇಳಿ ಗಿರ್ಜಾವನ್ನ ಜೋಡ್ ಮಾಡಿ ಕಳ್ಸೇನಿ. ಎರಡು ಇಬ್ರು ಹೊಲ್ಯಾಕಕ್ಕ ಹೋಗ್ಯಾರ ಅವ್ರು, ಇಲ್ಲೇ ಹೋಗ್ಯಾರ.
ಹೌದನ್ ಬೇ, ಹಂಗಾರ ಆತ.
ಯಾಕಲ ದೌಡ್ ಬಂದಿ ಇವತ್ತ? ಕೆಲಸ ಅದು ಇದ್ದಿದ್ದಿಲ್ಲನ ಏನು?
ಏ ಇತ್ತು ಬಿಡ್ಬೆ, ಕೆಲಸ ಇತ್ತು, ಒಂದಿಟ್ಟು ಬ್ಯಾಂಕಿನ ಕೆಲಸ ಇತ್ತು, ಹಂಗಾಗಿ ಹಾಫ್ ಡೇ ತೊಗೊಂಡು ಬಂದೀನಿ. ಆ, ಇದು ಊಟ ಆತಿಲ್ಲ ನಿಂದು?
ಊಟನೇ ಇಲ್ಲ ಅವ್ರಿಬ್ರು ಬಂದ್ಮ್ಯಾಗ. ನಿಂದು ಊಟ?
ಏ ಡಬ್ಬಿ ಕಟ್ ಕಳ್ಸಿದ್ದೆಲ್ಲ, ಉಂಡ ಬಂದಿವ ನಾನು. ಬರ್ತೇನೆ ತಡಿ, ಇವತ್ತು ಕೆಲಸ ಐತೆ ಬ್ಯಾಂಕಿಂದ ಅಂತ ಹಂಗಾರ.
ಹಾಂ ಆತೋಪ, ಸೊಕಾಸ ನೋಡ, ಹುಷಾರು ನೋಡಿ ಹೋಗ್ಬಾ.
ಹ್ಞೂ ಬೇವ, ಆತಾ ಬೇ.
ಅಯ್ಯ ಅತ್ತಿಯಾರ ಇಲ್ಲೇ ಅದಾರ ತಡಿ, ಬೇಷಾತ. ಅತ್ತಿಯಾರ, ಏ ಎಷ್ಟು ದೊಡ್ಡ ಬಂದೆ ಗೌರಿ? ಅಲ್ಲೇನು ಬಿಡ್ರಿ ಅತ್ತಿಯಾರ, ಏನು ಗಾದ್ಲಿರಂಗಿಲ್ಲ ಏನಿಲ್ಲ, ಇದ್ದೂರಾಗ ಪರಿಚಯದಾಕಿ ಹಂಗ ಅಳತಿ ಬ್ಲೌಸ್ ಕೊಟ್ಟಕ್ಕೆ ಸಾದಾ ಇವು ಮೊನ್ನೆ ವರಮಹಾಲಕ್ಷ್ಮಿಗೆ ಎರ್ಸು ಮುಂದೆ ಸೀರೆಗ ಕಂಕಣ ಮಾಡಿಟ್ಟಿರ್ತೀವಲ್ಲ, ಅವು ಇವು ಕೊಟ್ಟಿದ್ರಲ್ಲ ಮತ್ತೆ ಹೊಲಸು ಅಂತೇಳಿ, ಹಂಗಾಗಿ ಸಾದಾ ಹೊಲ್ಯಾಕಕ್ಕೆ ಬಂದೀನಿ ರೀ. ಎಂಬತ್ತು ರೂಪಾಯಿ ಅನ್ರಿ ಅತ್ತಿಯಾರ, ಅಂತ ತೂಟ್ರಿ ಎಲ್ಲರ ಸಾದಾ ಜಂಪರ್. ಹ್ಞೂ ನಯ್ಯವ್ವ, ನಿಮಗೆ ಬಡ್ಕೊಂಡೆ, ಪಿರಿ ಇದು ಬಂದೈತಿ, ಅದೇನೇ ಒಂದು ಗೌರ್ಮೆಂಟಿಂದ ಕಲ್ಕೊರೆ ಕಲ್ಕೊರೆ ಮನಿಗೆರೆ ನಮ್ಮವ್ರ ಹಾಕೋ ಮನೆ ಹೊಲ್ಯಾಕ ನಿಮ್ಮ ನೀವರ ಹೊಲ್ಕೊರೆ ಅಂತಂದ್ರೆ ಒಬ್ಬಾಕಿದಾದ ಮಾಡಲಿಲ್ಲ. ಅದೇನ ಮತ್ತೆ ಬರ್ತೈತಂತ ನೋಡು, ಹೋಗಿ ಕಲಿತರ ಕಲೆ ನೀನಾರ. ಇಲ್ರಿ ಅತ್ಯಾರ, ಈ ಸರ ನಾನು ಹಚ್ಚ ಬಿಡ್ತೇನೆ ರೀ ಕಲ್ಯಾಕ. ಗೌರ್ಮೆಂಟ್ ಫ್ರೀ ಇದು ಕೊಡ್ತೈತಿ ರಾಟಿನ, ಯಾಕೆ ಬಿಡ್ಬೇಕ್ರಿ?
ಹಚ್ಚವಾ ಹಚ್ಚ, ವಿದ್ಯೆ ಇದ್ರೆ ಏನು ಕೆಡಿಸ್ತೈತಿ, ಕಲ್ಕೋರಿ. ನಾಲ್ಕು ದುಡ್ಡು ಇದ್ರೆ ನಿಮ್ಮ ಹಂತೆ ಕಾಕವು. ನೀವು ಹೊಲ್ಯಾಕ ಕಲ್ಕೊಂಡ್ರಂದ್ರೆ ನಾಲ್ಕು ದುಡ್ಡು ನೀವು ಒಂದಿದ್ ಹೊಲಿಲಿಲ್ಲ ಅಂದ್ರೆ ನಿಮ್ದರ ಉಳಿತೈತಿ ನಿಮ್ಗೆ. ಹ್ಞೂ ರೀ ಅತ್ಯಾರ, ಊಟ ಮಾಡ್ಲಿಲ್ರಿ ನೀವು? ಇನ್ನೂ ಇಲ್ಲ ಬಿಡ, ನೀನು ಮತ್ತು ನಿಮ್ಮ ಅಕ್ಕ ಬರ್ಲಿ ಅಂತ ಕುಂತೇನಿ. ಆಕೆ ಎಲ್ಲದ ನೋಡು ಓಣ ಅನ್ವಲ್ಲಿ, ಆಕಿನ ಬೇಕಿನ ಕರ್ಕೊಂಬರ್ಬಾ ಊಟ ಮಾಡೋಣಂತ. ಹ್ಞೂ ರೀ ಅತ್ಯಾರ. ರಮೇಶಪ್ಪ ಬಂದಿದ್ನವ ಬೆಟ್ಟ ನನಗಲ್ಲೇ ದಾರಾಗ. ಇವ್ರು ಬಂದಿದ್ರ ಅತ್ಯಾರ? ಇಲ್ಲಿ ಬಿಡ್ರಿ, ನಾವು ಹಿಂಗಾಚೆ ಬಂದಿವಿ ಹಿಂದ. ಇವ್ರು ಅವ್ರ ಮುಲಿ ಮನೆ ಇವ್ರು ಅದಾರಲ್ಲ, ಅವ್ರ ಮನೆ ಹಿಂದ ಅದು ಹಿಂಗೆ ಒಳಗೆ ಅಷ್ಟು ಬಂದ್ವಿ. ಹಂಗಾಗಿ ನಾವು ಮೇನ್ ರೋಡಿಂದ ಬರಲಿಲ್ಲ. ಯಾಕ್ರಿ ಅತ್ಯಾರ ಬರ್ತಾನಂತ ಏನೋ ಫೋನ್ ಹಚ್ಚಿಲ್ಲ, ಯಾಕೆ ಬಂದಾರನ? ಏನ ಬ್ಯಾಂಕಿಂದ ಕೆಲಸ ಬಂತಂತ ಅರ್ಜೆಂಟ್, ಹಂಗಾಗಿ ಅದೇನ ಮಧ್ಯಾಹ್ನಕ್ಕೆ ಸುಟ್ಟಿ ತೊಗೊಂಡ್ ಬಂದೇನೇವ ಅಂತಂದ. ಹೌದು ಬಿಡ್ರಿ ಅತ್ಯಾರ, ಏನೋ ಬ್ಯಾಂಕಿನ ಕೆಲಸ ಐತೆ ಅನ್ನ ಹತ್ತಿದ್ರು ಬರ್ತಾನಂತ ಏನಂದಿದ್ದಿಲ್ಲ, ಬಂದಿರ್ಬೇಕು ಬಿಡ್ರಿ. ಹಂಗಾರ ಊಟ ಅದೇನ್ರ ಮಾಡಿ ಹೋದ್ರನ್ರಿ ಅತ್ಯಾರ ಅವ್ರು? ಇಲ್ಲವ ಉಣ್ಣಂದೆ, ಇಲ್ಲ ಡಬ್ಬಿ ಕಟ್ಟಿದ್ದಿತ್ತು ಉಂಡ ಬಿಟ್ಟಿದ್ನ್ಯಾ ಬಿ ನಾನು ಆಫೀಸ್ ಅಂತಂದೆ. ಹಂಗಾಗಿ ನಾವು ಮಾಡೋನೇ ಅಕ್ಕಿ ಹೊಟ್ಟೆ ಎಬ್ಬಿಸ್ಕೊಂಬಾರೆ, ನಾ ಅಡಿಗೆ ಮನೆ ಕುಂತಿರ್ತೀನಿ. ಹ್ಞೂ ರೀ ಅತ್ಯಾರ, ಆತಾಡ್ರಿ. ಅಲ್ಲ ಈಗ ಹೊಟ್ಟಿದಕ್ಕೆ ಕಬರ್ ಆಗಂಗಿಲ್ಲನ, ಕೋಲಿ ಹಿಡಿದು ಬಿದ್ದುಬಿಟ್ಟ. ಮದ್ ಮುಂಜಾನಿಂದ ಮಧ್ಯಾಹ್ನ ತನ ಎಲ್ಲ ಈಕಿದ ಅಡಿಗೆ ನಾನ ಮಾಡಿ ಮುಗಿಸಿ ನಂದೇನು ಕೆಲಸ ಐತಿ ಮನ್ಯಾಂದ ಏನೈತೆ ಎಲ್ಲ ಮಾಡೇನಿ. ಅಲ್ಲ ಜಡ್ಡ ಚಪಾತ್ರಿ ಮಕ್ಕೊಳಕ. ಹಾ ಅದು ಬ್ಲೌಸ್ ಯಾಕೆ ಹೊಲ್ಯಾಕ ಹಾಕಿ ಅಂತ ಅಂದದ್ದ ಒಂದ ನೋಡು, ಆಕಿ ಒಂದು ನೆವ ಸಿಕ್ಕರೆ ಸಾಕು ನೋಡಕಿಗೆ ತನ್ನ ಹೊಟ್ಟೆ ತನ್ನ ಕಬರಾಗಂಗಿಲ್ಲನ. ಮತ್ತೆ ಈಕಿನ ರೂಮಿನ ತನ ಹೋಗಿ ಕರ್ಯಾಕ ಹೋಗ್ಬೇಕು ತಿನ್ನಾಕ ಬಾ ಅಂತ ಹೇಳಿ. ಸೊಕ್ನಕ್ಕಿ ಊರ್ ಸೊಕ್ನಕ್ಕಿದ್ದಂಗದ. ಈಕಿನ ರೂಮಿನ ತನ ನಾ ಯಾಕೆ ಒಳಗೆ ಹೋಲಿ, ಇಲ್ಲೇ ನಿಂತ ಕರಿತೀನಿ. ಅಕ್ಕ ಉಣ್ಣನ್ ಬಾ. ಅಯ್ಯ ಈಕೇನೇವ ಉಣ್ಣನ್ ಬಾರ ಅಕ್ಕ, ನೀವು ಉಣ್ರಿ, ನಾವ್ ಅಲ್ಲೇ ಹೊಟ್ಟೆ ಹಸ್ತಿಲ್ಲ ನನ್ಗೆ. ಬಿಟ್ಕೋ, ನಿನಗೆ ಅಲ್ಲೇ ಹಚ್ಕೊಡ್ಬೇಕಾಗಿದ್ದೈತೆ. ಅತ್ತಿಯಾರ ಆಕೆಗೇನ ಹೊಟ್ಟೆ ಹಸ್ತಿಲ್ಲ ಅಂತ್ರಿ, ಅಕ್ಕಾಗ ಒಲ್ಲೆ ಅಂತ ನೋಡ್ರಿ. ಹ್ಞೂ ಒಲ್ಲೆ ಅಂತ. ಏ ಬಾರ ಗಂಗಾ, ಒಲ್ಲೆ ಒಲ್ಲೆ ಅತ್ತಿಯಾರ, ನಾನು ಹೊಟ್ಟೆ ಹಸ್ತಿಲ್ಲ ತಗೋರಿ, ನೀವು ಮಾಡ್ರಿ ಇಬ್ರು. ಅತ್ತಿಯಾರ ಊಟಕ್ಕೆ ಹಸ್ತೀನಿ ನೋಡ್ರಿ ನಿಮಗೆ ನನಗೆ. ಮಾವಾರ ಉಂಡು ಹೋದ್ರೆ ಬಂದಾಗಲೇ ಆ ತೋರು ಒಲ್ಲೆ ಮತ್ತೆ ತುತ್ತು ಮಾಡ್ತೀನಿ ಸುದಿರ್ತತೆ. ಹೊಟ್ಟೆ ಹಸ್ರು ತಾವು ಉಂಟಾರ, ತಮ್ಮ ಹೊಟ್ಟೆ ತಮ್ಮ ಕಬ್ರಾಗುದಿಲ್ಲನೆ. ನಾವು ಹಚ್ಚ ಹಚ್ಚ ನಮ್ಮ ಊಟಕ್ಕೆ. ಅತ್ತಿಯಾರ ತಗೋರಿ, ಅಲಸಂದಿ ಕಾಳು ಮಾಡೀನ್ವಾ ಪಲ್ಯ? ಹ್ಞೂ ರೀ ಅತ್ತಿಯಾರ, ರೊಟ್ಟಿ ಅಲಸಂದಿ ಕಾಳು ಪಲ್ಯ ಮಾಡಿದ್ನೆ. ಟಮಾಟಿ ಜಾಸ್ತಿ ಇದ್ದವು ರೀ, ಹಂಗಾಗಿ ಹೆಚ್ಚಿ ಸೈಡ್ ಇಟ್ಟೇನ್ರಿ ತಿನ್ನಾಕ. ಇದನ್ನ ಉಳ್ಳಾಗಡ್ಡಿ ಗಜ್ರಿ ಚಟ್ನಿ ಮೊಸರು ಹಾಕಿ ನೋಡ್ರಿ ಅತ್ತಿರಿ. ಇನ್ನೊಟ್ಟು ಏನ್ರ ಹಾಕ್ಲಿ ಅಂದ್ರೆ ನಿಮ್ಗೆ ಪಲ್ಯ ಅದ ಇನ್ನೊಟ್ಟು. ಇವ ಒಲಿವ ಇದು ಭಾಳ ಆತು. ಆಕಿ ನೋಡ ತಿನ್ನಾಕ ಕರೆದ್ರೆ ಏನು ಅನ್ಬಾರ್ದು ಅಂತಿದ್ದೆ ನೋಡ ಗೌರಿ ನಾನು. ನಾನು ಆಕಿನೊಂದು ರೂಮಿನ ತನ ಹೋಗೇನ್ರಿ ಕರ್ಯಾಕ, ತಗೊಳ ಬಾ ಅಂತ ನಾನು ಅನ್ಲಿಲ್ಲ, ವಲ್ಲ ನೀವು ಉಣ್ರಿ ಇಬ್ರು ಅಂತ ಅಂದ್ಲೆ. ಮತ್ತು ಅವ್ರ ಮನಸ್ಸಿನಾಗ ಏನಿರ್ತೈತಿ ಹೆಂಗೆ ಹೇಳ್ಬೇಕ್ರಿ ಅತ್ಯಾರ. ಈಗ ಮಾಮರ್ ಬಂದ್ಮ್ಯಾಗ ಹೇಳ್ರಿ, ಅವ್ರವ್ರದ್ದು ಏನೈತಿ ಗೊತ್ತಾಗತ್ತೆ ನೋಡ್ರಿ. ಎಲ್ಲಿದ್ವ ಯವ್ವ? ಅಯ್ಯ ಮತ್ತೆ ಹೇಳಿ ಗಂಡ ಹೆಂಡತಿ ಜಗಳ ಹಚ್ಚಿಟ್ಲನ್ನೋ ಅನ್ನುವಕೆದ ಆಕಿ. ಎಲ್ಲಿದ್ ಅವ್ರ ಬಾಳೆ ಅವ್ರ ಹಿಂದೆ ನಾರ ಯಾಕ ಹೇಳಿ ಇದನ್ನ ಮಾಡಾಕೋಲಿ. ಅತ್ಯಾರ ಉಪ್ಪು ಖಾರ ಬೇಷ್ ಆಗೈತೆ ರೀ ಪಲ್ಯಕ್ಕ? ಏ ಚಲೋ ಆಗೈತವ, ಚಲೋ ಆಗೈತ, ಖಾರ ಉಪ್ಪು ಎಲ್ಲ ಚಲೋ ಆಗೈತಿ. ನಾನು ನಾಳಿದ್ದ ಒಂದಿಟ್ಟು ಹೊಲಕ್ಕೆ ಹೊಕ್ಕಿನ ಗೌರಿ, ಮನಿದ ಒಟ್ಟು ಮಾಡ್ಕೊರಿ ಇಬ್ರು ಕೂಡಿ. ಹೆಸರಿಂದ ಮೊದ್ಲು ಲೇಟ ಬಂತಲ್ಲ ನಮ್ದು, ಹಂಗಾಗಿ ಒಟ್ಟು ಒಕ್ಲಿ ನಡ್ದತ್ತದ. ಸುಮ್ಮನೆ ಮನ್ಯಾಗ ಕುಂತ್ರ ಏನು ಮಾಡಲಿಲ್ಲ, ಆಳಿಂದ ಹೋದ್ರ ಒಟ್ಟು ಅಡ್ಯಾಡ್ಕೊಂತ ನಾನು ಒಟ್ಟು ಹೊತ್ತು ಮುತ್ತನ ಕೆಲಸ ಮಾಡಿದ್ರೆ ಮುಗಿತೈತಿ. ಮುಂಜಾನೆ ರೊಟ್ಟಿನ ಮಾಡಿಬಿಡ್ರಿ, ಮಧ್ಯಾಹ್ನ ಇಟ್ಕೊಳಕ್ ಹೋಗ್ಬಿಡ್ರಿ ಮಾಡೋದು. ನಾ ಮುಂಜಾನೆ ನಿಮ್ಮ ಮಾವಗ ನನಗೆ ಕಟ್ಕೊಂಡಲ್ಲೇ ಹೋಗ್ಬಿಡ್ತೇನೆ ರೊಟ್ಟಿನೇ ಹೊಲಕ್ಕೆ. ಹ್ಞೂ ರೀ ಆತಾಡ್ರಿ ಅತ್ಯಾರ, ಮುಂಜಾನೆ ಮಾಡ್ಬಿಡ್ತೇನೆ ರೀ ಪಲ್ಯ ರೊಟ್ಟಿ ಅನ್ನ ಸಾರು ಎಲ್ಲ ಮಾಡ್ತೇನೆ. ಮತ್ತು ಕಟ್ಕೊಂಡು ಹೋಗಿರಂತವ್ರಿ ಅತ್ಯಾರ ನೀವು ಹಂಗಾರ. ಇನ್ನೊಮ್ಮೆ ಒದ್ರಿ ಒದ್ರೆ ಆಕಿನ ಉಣ್ಣಾಕ. ಯಾವ ವಲ್ರಿ ಅತ್ಯಾರ, ನಾ ಏನು ಹೊಳ ಮಾಡಾಕಿನ ಕೊಲೆ ಅಂತ ಹೋಗ್ಲಿ. ತಮ್ಮ ಹೊಟ್ಟೆ ತಮ್ಮ ಕಬರ್ ಆಗೋದಿಲ್ಲನ್ರಿ ಅತ್ಯಾರ, ನೀವು ಯಾಕೆ ಇಷ್ಟು ಇದು ಮಾಡ್ತೀರಿ ಬಿಡ್ರಿ, ಬಂದ್ ಬೇಕಂದ್ರೆ ಹೊಟ್ಟೆ ತಿಂತಾರ ವಲ್ಲ ಅಂದ್ರೆ ಬಿಡ್ತಾರ್ರಿ. ಅಲ್ಲ ಕರಿಯವ್ರಿಗೆ ಏನು ಕಿಮ್ಮತ್ತಿಲ್ಲನ ತೀರ?
ಹೋಗಿವ ಅಲ್ಲಿ ಕರ್ಯಾಕ. ಏನು ಬಂದು ಉಣ್ಬೇಕು, ಏನು ಮನ್ಯಾಗ ಹಿರಿಯರು ಬಯಲಂಗಿರ್ಬೇಕು ನೀ ಅವ್ರಿಗೆ? ಏನು ಮನ್ಯಾಗ ಬುದ್ಧಿವಾದ ಮಾತು ಏನು ಹೇಳುವಂಗಿಲ್ಲ ಬಿಡಿ. ಇವ್ರವ್ವ ಇವ್ರ ಅಪ್ಪ ಹಿಂಗ ಮಾಡಿದ್ರು ಹಿಂಗ ಮಾಡ್ತದ್ಲೇನ ಅಲ್ಲಿ? ಏನನ್ರಿ ಅತ್ತಿಯಾರ, ನಮಗೆ ನಂದು ಏಟ್ ಕೆಲಸ ಇರ್ತೈತಿ ಅಟ್ ಮಾಡ್ತೀನಿ, ಬ್ಯಾಸರ ಆದ್ರೆ ಮಕ್ಕೋತೀನಿ ರೀ ನಾನು. ಇಲ್ಲ ತಂದ್ರೆ ಸುಮ್ಮನೆ ಫೋನ್ ಇರ್ತಾವ ನೋಡ್ಕೊಂಡು ಟಿವಿ ಹಚ್ಕೊಂಡು ಕುಂದಿರ್ತಾನೆ. ಏನು ಆಕಿ ಉಸಾಬರಿ ಮಾಡಕ್ಕೆ ಹೋಗೋದಿಲ್ರಿ. ಹಿಂಗ ಮಾಡಿ ಒಳಗಡೆ ಏ ನೀನು ನನ್ನ ಏರ್ಗಟ್ಟಿ ಅತ್ತಿ ಜೊತೆ ಚಲೋ ಆಗಕ್ಕೆ ಪ್ರಯತ್ನ ಮಾಡತ್ತೀನಿ ನೀನು, ಹಂಗ ಹಿಂಗ ಅಂತ ಚಲೋ ಮಾಡಿದ್ಲು. ಎಲ್ಲಿದ್ರಿ ಎದಕ್ಕೆ ಬೇಕು ನಮಗೆ? ಏನು ನಾವು ಅವ್ರವ್ರ ಮನಸ್ಸಿನಾಗ ಏನೈತಂತ ನನಗಂಕ್ರ ಈಗೂ ಅರ್ಥ ಆಗಲ್ತೆ. ಇನ್ನೊಮ್ಮೆ ಕರಿತೀನಿ, ಬಂದ್ರೆ ಬಂದು ಬರವಲ್ಲ ಕೈಲ ತಂದ್ರೆ ಗಂಡ ಬರ್ಲಿ ಇವತ್ತ ಹೇಳ್ತೀನಿ. ಏನು ಮನಸ್ನಾಗ ಐತಿಪ್ಪ ನಿನ್ನ ಹಿಂದಿ ಮನಸ್ನಾಗ ಕೇಳು, ಮತ್ತು ಅದನ್ನಾರ ಹೇಳ್ರಿ. ಏನು ಮತ್ತೆ ಕಾಲು ಹಿಡಿಬೇಕನ್ನ ನಿನ್ನ ಹಿಂತಿದ ಮತ್ತೆ ಅಂದದ ದೊಡ್ಡ ತಪ್ಪಾಗೈತೆ ಅಂತ ಕೇಳ್ತೇನೆ ನಾನು. ಗಂಗಾ ತನ್ನ ತಿನ್ನೋದು ಬಿಟ್ಟು ಏನ ಒದರ್ತಿದ್ದಾರೆ ಇವ್ರು. ನಾ ಯಾಕೆ ಮಾಡ್ಲಿಕ್ಕೆ ತಿನ್ ಇಕ್ಕಿ ಮಾಡಿದ ಅಡುಗೆ ನಾ ಯಾಕೆ ತಿನ್ಲಿ? ನನಗೇನು ಕೈ ಇಲ್ಲ ಕಾಲಿಲ್ಲ ಮಾಡ್ಕೊಂಡು ತಿನ್ನಾಕ? ನೀವು ಹೋಲಿ, ನಾನು ಬಿಸಿ ಬಿಸಿ ಅವಲಕ್ಕಿ ಮಾಡ್ಕೊಂಡು ತಿಂತೇನೆ, ಇವ್ರದೇ ನನಗೆ. ಏನ್ರಿ ಅತ್ಯಾರ ಏನದೇ ನೀನು ಇಷ್ಟು ಕರಿತೀವಿ ಇಷ್ಟು ಮಾಡ್ತೀವಿ, ಏನು ಒದ್ರ ಕಿಮ್ಮತ್ತಿಲ್ಲ ಏನು ಮರ್ಯಾದನೇ ಇಲ್ಲ. ಬಾ ಊಟಕ್ಕೆ ಉಣ್ಣ ಹಚ್ಕೊಂಡು ಕುಂತೇವಿ, ಉಣ್ಣಕತ್ತಿಲ್ಲ ನಾವು ಇನ್ನು, ಬಾ ಉಣ್ಣುನ. ಅಲ್ರಿ ಅತ್ಯಾರ, ನನಗೆ ಹೊಟ್ಟೆ ಸಜ್ಜಿಲ್ಲ, ನಾ ರೊಟ್ಟಿ ಪಟ್ಟಿ ಏನು ಮಲ್ಲೇನೆ, ನಾನು ಅವಲಕ್ಕಿ ಮಾಡ್ಕೊಂಡು ತಿಂತೇನೆ ನಾಡ್ರಿ. ಅಲ್ಲ ಯಾರ ಹೊಟ್ಟಿ ಪಟ್ಟಿ ಸಜ್ಜಿಲ್ಲ ಅಂದ್ರೆ ರೊಟ್ಟಿ ತಿಂತಾರೆ, ನೀನು ಉಲ್ಟಾ ಅದೆಯಲ್ಲ ನನ್ನ ಮಗಳು? ಖಾರ ತಿಂದು ಮತ್ತೊಟ್ಟ ಅದು ಉಬ್ಸೋದು ಹೊಟ್ಟಿಗೆ ಗ್ಯಾಸ್ ಆದಂಗೆ ಆಕೈತಿ, ರೊಟ್ಟಿನ ತಿನ್ ಬಾ. ಬ್ಯಾಡ್ರಿ ಅತ್ಯಾರ, ನಾನು ಅವಲಕ್ಕಿ ತೋಸ್ಕೊಂಡು ಹಾಲು ಮೊಸರು ಹಾಕೊಂಡು ತಿಂತೇನೆ, ನೀನು ಅವಲ್ರಿ ನೀವು ಉಂಡು ಬರ್ರಿ, ನಾ ಆಮೇಲೆ ತಿಂತೇನೆ, ಈಗ ಹೊಟ್ಟೆ ಹಸ್ತಿಲ್ಲ. ಎಂದ್ರೆ ಹೋಗ್ಬಿಟ್ಟು ನೋಡು. ಎಲ್ಲರಿಗೂ ಧನ್ಯವಾದಗಳು ರೀ. ಯಾಕಂತಂದ್ರೆ ನಮ್ಮ ಕತೆಗಳಿಗೆ ನೀವು ಭಾಳ ಸಪೋರ್ಟ್ ಮಾಡತ್ತೀರಿ. ಇದೇ ರೀತಿ ನಿಮ್ಮ ಸಪೋರ್ಟ್ ಬೆಂಬಲ ನಮಗೆ ಬೇಕ್ರಿ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡಾತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪ್ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ. ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ ಇವತ್ತಿನ ಕತೆ ಹೆಂಗಿತ್ತು ಅಂತ ಹೇಳಿ. ಧನ್ಯವಾದಗಳು.